ಸಿಗಂದೂರಿನ ಕಳಸವಳ್ಳಿ ಬಳಿ ಶರಾವತಿ ಹಿನ್ನೀರಿನಲ್ಲಿ ತೆಪ್ಪ ಮುಳುಗಿ ಮೂವರು ನೀರುಪಾಲು. ತೆಪ್ಪ ಮುಳುಗಿ ಮೂವರು ಯುವಕರು ನೀರು ಪಾಲಾದ ಘಟನೆ ನವೆಂಬರ್ 13ರ ಬುಧವಾರ ಸಾಗರ ತಾಲೂಕಿನ ಕಳಸವಳ್ಳಿ ಬಳಿಯ ಶರಾವತಿ ಹಿನ್ನೀರಿನಲ್ಲಿ ತುಳಸಿ ಪೂಜೆ ದಿನವೇ ಘೋರ ದುರಂತ ಸಂಭವಿಸಿದೆ. ಇಂದು ಮಧ್ಯಾಹ್ನ ಹೊಳೆ ಊಟಕ್ಕೆಂದು ಕಳಸವಳ್ಳಿ ಬಳಿಯ ಶರಾವತಿ ಹಿನ್ನೀರಿನಲ್ಲಿ ತೆಪ್ಪದಲ್ಲಿ ಐವರು ತೆರಳಿದ್ದರು. ತೆಪ್ಪ ಸಮತೋಲನ ಕಳೆದುಕೊಂಡು ಮಗುಚಿ ಬಿದ್ದಿದೆ. ಈಜು ಬರುತ್ತಿದ್ದಂತಹ ವಿನಯ್ ಮತ್ತು ಯಶವಂತ ಎಂಬುವರು ಈಜಿ ದಡವನ್ನು ಸೇರಿದ್ದಾರೆ. ಈ ದುರಂತದಲ್ಲಿ ಈಜು ಬಾರದೇ ಇದ್ದಂತಹ ಸಿಗಂದೂರಿನ ಚೇತನ್ ಜೈನ್, ಹುಲಿದೇವರ ಬನದ ಸಂದೀಪ್ ಹಾಗೂ ರಾಜು ಗಿನಿವಾರ ನೀರು ಪಾಲಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ಹಾಗೂ ಪೊಲೀಸರು ಭೇಟಿ ನೀಡಿದ್ದು, ಶರಾವತಿ ಹಿನ್ನೀರಿನಲ್ಲಿ ತೆಪ್ಪ ಮಗುಚಿ ಮುಳುಗಿ ದುರ್ಮರಣಕ್ಕೀಡಾಗಿರುವಂತಹ ಮೂವರು ಯುವಕರ ಮೃತದೇಹ ಪತ್ತೆಗೆ ಶೋಧ ಕಾರ್ಯ ಮುಂದುವರೆದಿದೆ.